ಸ್ನೇಹಿತರೆ ಹಾಗೂ 5ನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗ್ದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 2024-25ನೇ ಸಾಲಿನ ಸುವೇಗ ಚಟುವಟಿಕೆ ಸಹಿತ ಅಭ್ಯಾಸ ಪುಸ್ತಕದಲ್ಲಿ ಬರ್ತಕ್ಕಂಥ ಭಾಗ 1ರ ಪುನರಾವರ್ತನೆ ಮತ್ತು ಸಂಖ್ಯೆಗಳು ಈ ಅಭ್ಯಾಸ ಪುಸ್ತಕದ ಲೆಕ್ಕಗಳನ್ನು ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಮುಂದೆ ವಿದ್ಯಾರ್ಥಿಗಳೀಗ ಪುನರಾವರ್ತನೆ ಘಟಕದಲ್ಲಿರ್ತಕ್ಕಂಥ ಅಭ್ಯಾಸದ ಪುಸ್ತಕದ ಗಣಿತದ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೇದು ಪುನರಾವರ್ತನೆ ಮೆದುಳಿಗೆ ಮೇವು. ಸೂಚನೆ: ಹೊರ ವೃತ್ತದಲ್ಲಿನ ಸಂಖ್ಯೆ ಮತ್ತು ಹಾಗೂ ಚಿಹ್ನೆಗಳನ್ನು ಗಮನಿಸಿ. ಒಳ ವೃತ್ತಕ್ಕೆ ಸಂಖ್ಯೆಯನ್ನು ಸರಿಯಾಗಿ ಸಂಖ್ಯೆಯೊಂದಿಗೆ ಖಾಲಿ ಇರುವ ವೃತ್ತದ ಭಾಗವನ್ನು ಬರೆಯಿರಿ. ಇಲ್ಲಿ ನೋಡ್ರಿ, ಮಧ್ಯಭಾಗದಲ್ಲಿ 3 ಕೊಟ್ಟಿದ್ದರು, ಇಲ್ಲಿ 0 ಕೊಟ್ಟಿದ್ದರು. ನೋಡ್ರಿ, 0ದಲ್ಲಿ ಎಷ್ಟನ್ನು ಕೂಡಿಸಿದಾಗ 3 ಬರ್ತದೆ. ಇಲ್ಲಿ ನಡು ಪ್ಲಸ್ ಚಿಹ್ನೆ ಕೊಟ್ಟಿದ್ದಾರೆ, ಆಗ 0ದಲ್ಲಿ 3 ಕೂಡಿಸಿದಾಗ 3 ಬರ್ತದೆ. ಆಮೇಲೆ 3ಕ್ಕೆ ಎಷ್ಟು ಗುಣಾಕಾರ ಮಾಡಿದಾಗ 3 ಬರ್ತದೆ. ಇಲ್ಲಿ ಗುಣಾಕಾರ ಚಿಹ್ನೆ ಪ್ಲಸ್ ಚಿಹ್ನೆ ಅದ, ಪ್ಲಸ್ ಅಂದಾಗ 3ಕ್ಕೆ 0ವನ್ನು ಕೂಡಿಸಿದಾಗ 3ಕ್ಕೆ 0ವನ್ನು ಕೂಡಿಸಿದಾಗ 3 ಬರ್ತದೆ. ಅದೇ ರೀತಿಯಾಗಿ 1ಕ್ಕೆ 2ನ್ನು ಕೂಡಿಸಿದಾಗ 3. ಆಮೇಲೆ ಇಲ್ಲಿ 4 ಅದ, 4 ಇಲ್ಲಿ 7ರಲ್ಲಿ 4ನ್ನು ಕಳೆದಾಗ 3 ಬರ್ತದೆ. ನಂತರ ಇಲ್ಲಿ ಭಾಗಾಕಾರ ಚಿಹ್ನೆ ಕೊಟ್ಟಿದ್ರು, 9ಕ್ಕೆ ಎಷ್ಟು ಭಾಗಿಸಿದಾಗ 3 ಬರ್ತದೆ ನೋಡಿರಿ. 9ಕ್ಕೆ 3ಲೇ ಭಾಗಿಸಿದಾಗ 3 ಅಂದರೆ 3 3 9 ಅಂದಾಗ 3 ಭಾಗಿಸಿದಾಗ 3 ಬರ್ತದೆ. ಇನ್ನು 5ರಲ್ಲಿ ಎಷ್ಟನ್ನು ಕಳೆದಾಗ 3 ಬರ್ತದೆ, 5ರಲ್ಲಿ 2ನ್ನು ಕಳೆದಾಗ 3 ಬರ್ತದೆ, 8ರಲ್ಲಿ 5ನ್ನು ಕಳೆದಾಗ 3 ಬರ್ತದೆ, 6ರಲ್ಲಿ 3ನ್ನು ಕಳೆದಾಗ 3 ಬರ್ತದೆ, 10ರಲ್ಲಿ 7ನ್ನು ಕಳೆದಾಗ 10ರಲ್ಲಿ 7ನ್ನು ಕಳೆದಾಗ 3 ಬರ್ತದೆ, 3ರಲ್ಲಿ 0 ಕೂಡಿಸಿದಾಗ 3 ಬರ್ತದೆ, 1ರಲ್ಲಿ 2 ಕೂಡಿಸಿದಾಗ 3 ಬರ್ತದೆ, 1ರಲ್ಲಿ 2ರಲ್ಲಿ 1 ಕೂಡಿಸಿದಾಗ 3 ಬರ್ತದೆ. ಈ ರೀತಿ ವಿದ್ಯಾರ್ಥಿಗಳು ಇದನ್ನು ಕಂಪ್ಲೀಟಾಗಿ ಮಾಡಬೇಕು. ಇನ್ನು ಕೆಳಗೆ ಕೊಟ್ಟಿರ್ತಕ್ಕಂಥ ಪದಬಂಧಗಳಲ್ಲಿ ಬಿಟ್ಟ ಸಂಖ್ಯೆಗಳನ್ನು ತುಂಬಿರಿ. ಇಲ್ಲಿ 5ರಲ್ಲಿ ಎಷ್ಟನ್ನು ಕೂಡಿಸಿದಾಗ 7 ಬರ್ತದೆ, 2ನ್ನು ಕೂಡಿಸಿದಾಗ 7 ಬರ್ತದೆ. ನಂತರ 7ರಲ್ಲಿ ಎಷ್ಟನ್ನು ಕೂಡಿಸಿದಾಗ 8 ಬರ್ತದೆ, 1ನ್ನು ಕೂಡಿಸಿದಾಗ ಬರ್ತದೆ. ಆಮೇಲೆ 3ರಲ್ಲಿ ಎಷ್ಟನ್ನು ಕೂಡಿಸಿದಾಗ 4 ಬರ್ತದೆ, 3ರಲ್ಲಿ 1ನ್ನು ಕೂಡಿಸಿದಾಗ 4 ಬರ್ತದೆ. ನಂತರ 4ರಲ್ಲಿ 4ನ್ನು ಕೂಡಿಸಿದಾಗ ಎಷ್ಟು ಬರ್ತದೆ, 8 ಬರ್ತದೆ. ನಂತರ 8ರಲ್ಲಿ 1ನ್ನು ಕೂಡಿಸಿದಾಗ 9 ಬರ್ತಕ್ಕಂಥದ್ದು.
ಅದೇ ರೀತಿಯಾಗಿ 5ರಲ್ಲಿ ಎಷ್ಟನ್ನು ಕಳೆದಾಗ 3 ಬರ್ತದೆ? 2ನ್ನು ಕಳೆದಾಗ, ಮೈನಸ್ 2ನ್ನು ಕಳೆದಾಗ ಬರ್ತದೆ ಅಲ್ಲ. ನಂತರ ಇಲ್ಲಿ ಮೈನಸ್ 12 ಕೊಡಿದರು, ಇಲ್ಲಿ ಪ್ಲಸ್ 3 ಅದ ನೋಡಿರಿ. ಪ್ಲಸ್ ಇಂಟು ಮೈನಸ್ ಮೈನಸ್ ಬರ್ತದೆ, 3 ನಾಲ್ಕಲೆ 12. ನಂತರ ಇಲ್ಲಿಯೂ ಸಹ ಹಾಗೆ ಮೈನಸ್ 4ರಲ್ಲಿ 3ನ್ನು ಕಳೆದಾಗ, ಕೂಡಿಸಿದಾಗ, ಅಂದರೆ ಕಳಿಬೇಕು, ಒಂದು ಮೈನಸ್ ಒಂದು ಪ್ಲಸ್ ಕಳಿಬೇಕು. ಮೈನಸ್ 4ರಲ್ಲಿ 3 ಕಳೆದಾಗ ಮೈನಸ್ 1 ಬರ್ತದೆ. ನಂತರ ಪ್ಲಸ್ ಇಂಟು ಮೈನಸ್ ಮೈನಸ್, 4 ಒಂದೇ 4. ನಂತರ 7ರಲ್ಲಿ 4ನ್ನು ಕಳೆದಾಗ 3 ಬರ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆ, ಎರಡು ಕಡ್ಡಿಗಳನ್ನು ಬದಲಿಸಿ ಚೆಂಡು ಕೆಳಗೆ ಬೀಳುವಂತೆ ಮಾಡಿ. ಎರಡು ಕಡ್ಡಿಗಳನ್ನು ಬದಲಿಸಿ ಚೆಂಡು ಕೆಳಗೆ ಬೀಳುವಂತೆ ಮಾಡಿ. ಈಗ ಚೆಂಡು ಮೇಲ್ಭಾಗದಲ್ಲಿದೆ, ನಮಗೆ ಎರಡು ಕಡ್ಡಿಗಳನ್ನು ಏನು ಮಾಡಬೇಕು? ಬದಲಿಸಬೇಕು ಅಂದರು. ಹಂಗಾರೆ ಎರಡು ಕಡ್ಡಿಗಳನ್ನು ಯಾವ ಬದಲಿಸೋಣ? ಬದಲಿಸಿ ಕೆಳಗೆ ಬೀಳುವಂತೆ ಮಾಡಬೇಕಾಗ್ತದೆ. ನೋಡಿರಿ, ಈ ಕಡ್ಡಿಗಳನ್ನು, ಈ ಎರಡು ಕಡ್ಡಿಗಳನ್ನು ತೆಗೆದುಕೊಂಡು ಈ ಕಡ್ಡಿಯನ್ನು ತೆಗೆದು ಇಲ್ಲೊಂದು ಮತ್ತು ಇಲ್ಲೊಂದು ಈ ರೀತಿ ಇಟ್ಟು ಅಂದರೆ ಈ ರೀತಿ ಚಿತ್ರ ಬರ್ತದೆ. ಎರಡು ಕಡ್ಡಿಗಳನ್ನು ಬದಲಿಸಿದಾಗ ಈ ಚಿತ್ರ ಬರ್ತದೆ. ಇನ್ನು 4 ಕಡ್ಡಿ ಬದಲಿಸಿ 3 ಚೌಕವನ್ನು ರಚಿಸು. 4 ಕಡ್ಡಿಗಳನ್ನು ಬದಲಿಸಬೇಕಂದ್ರೆ 4 ಕಡ್ಡಿಯನ್ನು ತೆಗೆಸಿ 3 ಚೌಕವನ್ನು ರಚನೆ ಮಾಡಬೇಕು. ಹಂಗಾರೆ ಸುಲಭವಾಗಿ ಈ ಕಡ್ಡಿಯನ್ನು ತೆಗೆದುಕೊಂಡು ಇಲ್ಲಿ ಜೋಡಿಸೋಣ, ಈ ಕಡ್ಡಿ ತೆಗೆದುಕೊಂಡು ಇಲ್ಲಿ ಜೋಡಿಸೋಣ, ನಂತರ ಈ ಕಡ್ಡಿ ತೆಗೆದುಕೊಂಡು ಇಲ್ಲಿ, ಈ ಕಡ್ಡಿ ತೆಗೆದುಕೊಂಡು ಇಲ್ಲಿ. ಅವಾಗ 3 ಚೌಕಗಳು ಆಗ್ತಾವು. ಇನ್ನು 6 ಕಡ್ಡಿ ತೆಗೆದುಕೊಂಡು ಹಾಕಿ 4 ತ್ರಿಭುಜ ರಚಿಸಿ. ಇದರಲ್ಲಿ 6 ಕಡ್ಡಿಯನ್ನು ತೆಗೆದುಕೊಳ್ಬೇಕು. 6 ಕಡ್ಡಿ ತೆಗೆದುಕೊಂಡು 3 ತ್ರಿಭುಜವನ್ನು ರಚನೆ, 4 ತ್ರಿಭುಜ ರಚನೆ ಮಾಡಬೇಕು. ಹಂಗಾರೆ 1 2 3 4 5 6, 6 ಕಡ್ಡಿ ತೆಗೆಯೋಣ, 3 ತ್ರಿಭುಜ ಆಗ್ತದೆ. 6 ತ್ರಿಭುಜ, 4 ತ್ರಿಭುಜ ಆಗ್ತದೆ. ಇನ್ನು 4 ಕಡ್ಡಿಗಳನ್ನು ಬದಲಿಸಿ ಮೀನು ವಿರುದ್ಧ ದಿಕ್ಕಿನಲ್ಲಿ ಈಜುವಂತೆ ಮಾಡಿ. ಮೀನು ವಿರುದ್ಧ ದಿಕ್ಕಿನಲ್ಲಿ ಈಜುವಂತೆ ಮಾಡಿ ಅಂದ್ರೆ ಈ ರೀತಿಯಾದ ವಿರುದ್ಧ ದಿಕ್ಕಿನಲ್ಲಿ ಬರಬೇಕು. ಅವಾಗ ನಾವೇನು ಮಾಡ್ಬೇಕಂದ್ರೆ ಈ ಎರಡು ಕಡ್ಡಿಗಳನ್ನು ತೆಗೆದುಕೊಂಡು ಈ ಎರಡು ಕಡ್ಡಿಗಳಿಗೆ ಹಾಕಬೇಕಾಗ್ತದೆ.
ಎಷ್ಟು? ಸಂಖ್ಯಾ ವಿನ್ಯಾಸವನ್ನು ಸೂಕ್ಷ್ಮವಾಗಿ ಅವಲೋಕಿಸಿ ಖಾಲಿ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿರಿ. ಇಲ್ಲಿ 1234 ನಂತರ 1235 ಅಂದರೆ ಏರಿಕೆ ಕ್ರಮದಲ್ಲಿ ಬರಬೇಕು. ಅವಾಗ ಅದೇ ರೀತಿಯಾಗಿ 1236 ಬರ್ತದೆ. 35 ನಂತರ 36, ಆಮೇಲೆ 1237 ನೆಕ್ಸ್ಟ್ ಸಂಖ್ಯೆ, ಅದ್ರ ನೆಕ್ಸ್ಟ್ ಸಂಖ್ಯೆ 1238. ಅಂದರೆ ಮುಂದಿನ ಸಂಖ್ಯೆಯನ್ನು ಬರೆದುಕೊಂಡು ಹೋಗಬೇಕಾಗ್ತದೆ. ಇಲ್ಲೂ ಹಂಗೆ 1240, 1241, 1242 ಅದ, 43 ಅದ, 44 ಬರಿಬೇಕು, 45 ಬರಿಬೇಕು. ಅದೇ ರೀತಿಯಾಗಿ 1246, 47 ಅದ, 48 ಬರಿಬೇಕು, 49 ಬರಿಬೇಕು, 50 ಬರಿಬೇಕು, 51 ಬರಿಬೇಕು. ಇನ್ನು 1252, 1253 ಬರಬೇಕು, 54, 55 ಅದ, 56 ಬರಬೇಕು, 57 ಬರಬೇಕು. ಇನ್ನು 7615, 7620, ಇಲ್ಲಿ ಐದೈದು ಹೆಚ್ಚಾಕೋತ ಹೋಗಿದೆ. ಎಷ್ಟು? 5 ಹೆಚ್ಚಾಗಿದೆ, ಪ್ಲಸ್ 5 ಆಗಿದೆ. ನಂತರ ಇಲ್ಲೂ ಸಹ ಪ್ಲಸ್ 5 ಮಾಡಬೇಕು. ಅವಾಗ 7625 ಆಗ್ತದೆ. 7625ರಲ್ಲಿ ಮತ್ತೆ 5 ಕೂಡಿಸಿದಾಗ 7630, ನಂತರ 5 ಕೂಡಿಸಿದಾಗ 7635, ನಂತರ 5 ಕೂಡಿಸಬೇಕು, 7640 ಆಗ್ತದೆ. ಅದೇ ರೀತಿಯಾಗಿ 7645ರಲ್ಲಿ 5 ಕೂಡಿಸಿದಾಗ 7650, ನಂತರ 7650ರಾಗ 5 ಕೂಡಿಸಿದ್ರೆ 55, 55ರಾಗ 5 ಕೂಡಿಸಿದ್ರೆ 60, 60ರಾಗ 5 ಕೂಡಿಸಿದ್ರೆ 65, ಈ ರೀತಿ ಆಗ್ತದೆ. ಅದೇ ರೀತಿ 7675ರಲ್ಲಿ 5 ಕೂಡಿಸಿದಾಗ 7680, ನಂತರ 85 ಆಗ್ತದೆ, 90 ಆಗ್ತದೆ, 95 ಆಗ್ತದೆ. ಇನ್ನು 7705ರಲ್ಲಿ 5 ಕೂಡಿಸಿದಾಗ 7710, ನಂತರ 5 ಕೂಡಿಸಿದಾಗ 7715 ಆಗ್ತದೆ, ನಂತರ 20 ಆಗ್ತದೆ, 25 ಆಗ್ತದೆ, 30 ಕೊಡಲಾಗಿದೆ. ನಂತರ ಇಲ್ಲಿ ಎರಡರ ಮಗ್ಗಿಯನ್ನು ಈ ರೀತಿ ಮಾಡಿದರು. ಎರಡರ ಮಗ್ಗಿ ಮತ್ತು ಮೂರರ ಮಗ್ಗಿಯನ್ನು ಇಲ್ಲಿ ಜೋಡಿಸಲಾಗಿದೆ. ಈ ಮಾದರಿಯಂತೆ ಕೆಳಗಿನ ಮಗ್ಗಿಗಳನ್ನು ಪೂರ್ಣಗೊಳಿಸಿ ಅಂತಂದರು. ಸುಲಭವಾಗಿ ಮಾಡ್ಬೋದು. 4 1 4, 4 2 8, 4 3 12, ಈ ರೀತಿ 4 ಮಗ್ಗಿ ಬರೀಬೇಕು. ಅದೇ ರೀತಿಯಾಗಿ 5ನ್ನು ಮಗ್ಗಿ, 6ನ್ನು ಮಗ್ಗಿ, 7ನ್ನು ಮಗ್ಗಿಯನ್ನು ಪೂರ್ಣಗೊಳಿಸಬೇಕಾಗ್ತದೆ. ಇನ್ನು ಎರಡನೇ ಅಧ್ಯಾಯದ ಲೆಕ್ಕ ನೋಡೋಣ. ಕೆಳಗಿನ ಸಂಖ್ಯೆಯನ್ನು ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಬರೆದು ಓದಿರಿ. ಇಲ್ಲಿ 5438ನ್ನು ನಾವು ಸ್ಥಾನ ಬೆಲೆ ಕೋಷ್ಟಕ ಬರೆದಾಗ 1000 ಸ್ಥಾನ, 100 ಸ್ಥಾನ, 10 ಸ್ಥಾನ, ಬಿಳಿ ಸ್ಥಾನದಲ್ಲಿ 5438 ಬರ್ತದೆ. ಅದೇ ರೀತಿಯಾಗಿ 3809, 4679, 7865, 18,378, 26,496, 35,069, 46,729, 56,990, 65,001, 74,323, 83,121, 96,291, 98,881. ಕೆಳಗೆ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳ ಅಂಕಿಗಳಿಗೆ ಸೂಚಿಸಿದಂತೆ ಬಣ್ಣ ತುಂಬಿರಿ. ಇಲ್ಲಿ ಬಿಡಿ 10 100 5679 ಕೊಡಿದರು. ಇಲ್ಲಿ ಬಣ್ಣವನ್ನು ತುಂಬಬೇಕು. ಯಾವ್ಯಾವ ಬಣ್ಣವನ್ನು ಕೊಡಿದರು? ಬಿಡಿ ಸ್ಥಾನಕ್ಕೆ ಕೆಂಪು ಬಣ್ಣವನ್ನು ತುಂಬಬೇಕು. ಇಲ್ಲೆಲ್ಲ ಬಿಡಿ ಸ್ಥಾನ ಏನದಲ್ಲ, ಇಲ್ಲೆಲ್ಲ ಕೆಂಪು ಬಣ್ಣ ತುಂಬಬೇಕು. ಈ ಕೆಂಪು ಬಣ್ಣವನ್ನು ತುಂಬೋಣ. ಬಿಡಿ ಸ್ಥಾನ ಇರ್ತಕ್ಕಂಥದ್ದಲ್ಲಿ ಎಲ್ಲ ಕೆಂಪು ಬಣ್ಣ ತುಂಬಬೇಕು. ಅಂದರೆ ಪೂರ್ತಿಯಾಗಿ ತುಂಬೋದಿಲ್ಲ, ಈ ರೀತಿ ತುಂಬಿ ಕೆಂಪು ಬಣ್ಣ. ಬಿಡಿ ಸ್ಥಾನಕ್ಕೆಲ್ಲ ಕೆಂಪು ಬಣ್ಣ ತುಂಬಬೇಕಾಗ್ತದೆ. ಸಂಖ್ಯೆಯನ್ನು ಬಿಟ್ಟು ಉಳಿದೆಲ್ಲ ತುಂಬೋಣ. ಈ ರೀತಿ ಕೆಂಪು ಬಣ್ಣವನ್ನು ತುಂಬಬೇಕಾಗ್ತದೆ. ಇದು ಒಂದು. ನಂತರ 10ನೇ ಸ್ಥಾನಕ್ಕೆ ನೀಲಿ ಬಣ್ಣವನ್ನು ತುಂಬಬೇಕು. ಈಗ ನೀಲಿ ಬಣ್ಣ 10ರ ಸ್ಥಾನಕ್ಕೆ ನೀಲಿ ಬಣ್ಣವನ್ನು ತುಂಬೋಣ. ಇದು ನೀಲಿ ಬಣ್ಣ, ಇದಕ್ಕೆ ನೀಲಿ ತುಂಬಬೇಕು, ಇದು ನೀಲಿ ತುಂಬಬೇಕು, ನೀಲಿ 10ರ ಸ್ಥಾನಕ್ಕೆಲ್ಲ ನೀಲಿ ಬಣ್ಣ ತುಂಬಬೇಕು. ಅದಕ್ಕೆ 100ರ ಸ್ಥಾನಕ್ಕೆ ಹಸಿರು ಬಣ್ಣ ತುಂಬಬೇಕು. 100ರ ಸ್ಥಾನಕ್ಕೆ ಹಸಿರು ಬಣ್ಣ, ಹಸಿರು ಬಣ್ಣ ತುಂಬೋಣ. ಅದಕ್ಕೆ 100 ಸ್ಥಾನಕ್ಕೆ ಹಸಿರು ಬಣ್ಣ ತುಂಬಬೇಕು. ಇನ್ನು 1000 ಸ್ಥಾನಕ್ಕೆ ಕಿತ್ತಳೆ ಬಣ್ಣ ಮತ್ತು 10,000 ಸ್ಥಾನಕ್ಕೆ ಹಳದಿ ಬಣ್ಣ. ಈಗ ಕಿತ್ತಳೆ ಅಂದರೆ ಕಿತ್ತಳೆ ಬಣ್ಣ ಅಂದರೆ ಈ ರೀತಿ ಇರ್ತದೆ. ಇದು ಕಿತ್ತಳೆ ಬಣ್ಣ ತುಂಬಬೇಕಾಗ್ತದೆ. ಅದೇ ರೀತಿಯಾಗಿ ಇದಕ್ಕೆ ಹಳದಿ ಬಣ್ಣ ತುಂಬಬೇಕಾಗ್ತದೆ. 10,000 ಸ್ಥಾನಕ್ಕೆ ಹಳದಿ ಬಣ್ಣ ತುಂಬಬೇಕು. ಅಂದರೆ ಹಳದಿ ಬಣ್ಣ ತುಂಬಿದಾಗ ಹಳದಿ ಬಣ್ಣ ಈ ರೀತಿ ಬರ್ತದೆ. ಇದಕ್ಕೆ ಹಳದಿ ಬಣ್ಣ ತುಂಬ್ಕೋಬೇಕಾಗ್ತದೆ. ಈ ರೀತಿ ತುಂಬಬೇಕು.
ನಂತರ ಸೂಚನೆಯಂತೆ ಕೆಳಗೆ ಕೋಷ್ಟಕವನ್ನು ಪೂರ್ಣಗೊಳಿಸಿ. ಇಲ್ಲಿ ಒಂದಂಕಿ ಅತಿ ಚಿಕ್ಕ ಸಂಖ್ಯೆ ಯಾವುದಂದಾಗ ಅದು 1 ಆಗ್ತದೆ. ಇನ್ನು ಒಂದಂಕಿ ದೊಡ್ಡ ಸಂಖ್ಯೆ 9, ಎರಡು ಅಂಕಿ ಅತಿ ಚಿಕ್ಕ ಸಂಖ್ಯೆ 10, ಎರಡು ಅಂಕಿಯ ದೊಡ್ಡ ಸಂಖ್ಯೆ 99, ಮೂರು ಅಂಕಿಯ ಅತಿ ಚಿಕ್ಕ ಸಂಖ್ಯೆ 100, ಮೂರು ಅಂಕಿ ಅತಿ ದೊಡ್ಡ ಸಂಖ್ಯೆ 9999, ನಾಲ್ಕು ಅಂಕಿ ಅತಿ ಚಿಕ್ಕ ಸಂಖ್ಯೆ 1000, ದೊಡ್ಡ ಸಂಖ್ಯೆ 9999, ಐದು ಅಂಕಿಯ ಚಿಕ್ಕ ಸಂಖ್ಯೆ 10,000, ದೊಡ್ಡ ಸಂಖ್ಯೆ 999,999 ಆಗ್ತದೆ. ಇನ್ನು ಕೆಳಗೆ ಕೆಲವು ವಸ್ತುಗಳ ಬೆಲೆಗಳನ್ನು ನೀಡಲಾಗಿದೆ. ವಸ್ತುಗಳ ಕೆಳಗೆ ಬೆಲೆ ಬರೆದು ಹೆಚ್ಚು ಕಡಿಮೆ ಸಮಚಿಹ್ನೆ ಬಳಸಿ ಬೆಲೆ ತುಂಬಬೇಕು. ಇಲ್ಲಿ ಈ ಥರ ಬೆಲೆಗಳನ್ನು ಇಲ್ಲಿ ಮೇಲ್ಭಾಗದಲ್ಲಿ ಕೊಟ್ಟಿದ್ದಾರೆ. ಪ್ರತಿಯೊಂದು ಬೆಲೆಗಳನ್ನು ಕೊಟ್ಟಿದ್ದಾರೆ. ಈ ಚಿತ್ರದ ಬೆಲೆ ಇಲ್ಲಿ ಕೊಟ್ಟಿದ್ದಾರೆ, ಈ ಥರದ್ದು ಇಲ್ಲಿ ಬೆಲೆ ಕೊಟ್ಟಿದ್ದಾರೆ. ಈ ಬೆಲೆಗಳನ್ನು ಏನು ಮಾಡಬೇಕು, ಇಲ್ಲಿ ಬರೆದುಕೊಳ್ಬೇಕು. ಆ ಚಿತ್ರದ ಕೆಳಗೆ ನಾವು ಬರೆದುಕೊಳ್ಬೇಕು. ಇದರ ಬೆಲೆ ಇಲ್ಲಿ ಕೊಟ್ಟಿದ್ದಾರೆ, ಈಗಾಗಲೇ ಬರೆದುಕೊಳ್ಳಲಾಗಿದೆ. 2250, 11,200. ಇದರಲ್ಲಿ ಯಾವ್ದು ದೊಡ್ಡದು, ಯಾವ್ದು ದೊಡ್ಡದಂದಾಗ ಇದು ದೊಡ್ಡದಾಗ್ತದೆ, ಅದಕ್ಕೆ ಈ ಚಿಹ್ನೆ ಬಂದದ. ಅದೇ ರೀತಿಯಾಗಿ 2250ರಲ್ಲಿ ಮತ್ತು 1750ರಲ್ಲಿ ಯಾವ್ದು ದೊಡ್ಡದು ಅಂದಾಗ 2250 ದೊಡ್ಡದಿರೋದ್ರಿಂದ ಈ ರೀತಿ ಚಿಹ್ನೆ ಬರ್ತದೆ. ಅದೇ ರೀತಿಯಾಗಿ ಇಲ್ಲಿ ಕೊಡಲಾಗಿದೆ 4650 ಹೆಚ್ಚು 2250ಕ್ಕಿಂತ. ಅದೇ ರೀತಿಯಾಗಿ 2250 17,650ಕ್ಕಿಂತ ಕಡಿಮೆ ಆಗ್ತದೆ. ನಂತರ 2250 ಕಡಿಮೆ 9870ಕ್ಕಿಂತ, 11,200 ಹೆಚ್ಚು 4650ಕ್ಕಿಂತ, 1750 ಕಡಿಮೆ 4650ಕ್ಕಿಂತ, 9870 ಕಡಿಮೆ 17,650ಕ್ಕಿಂತ. ಇನ್ನು ಖಾಲಿ ಜಾಗವನ್ನು ಸೂಕ್ತ ಉತ್ತರಗಳೊಂದಿಗೆ ಭರ್ತಿ ಮಾಡಿ. ಸಂಖ್ಯೆಗಳು ಪದಗಳಲ್ಲೇ ಬರಬೇಕು. ಇಲ್ಲಿ ಒಂದೇ ಕೊಟ್ಟಿದ್ದಾರೆ 63,452 ಅಂತ ಅಕ್ಷರದ ಕೊಟ್ಟಿದ್ದಾರೆ. ಹಂಗೆ 20,315 ಅಂತ ಬರಿಬೇಕು. ಅದೇ ರೀತಿಯಾಗಿ 28,302 ಅಕ್ಷರಗಳಲ್ಲಿ ಬರಿಬೇಕು. ಇಲ್ಲಿ ಅಕ್ಷರಗಳಲ್ಲಿ ಕೊಟ್ಟಿದ್ರು ಅಂಕಿಗಳಲ್ಲೇ ಬರಿಬೇಕು. ಇನ್ನು 60,000, 30,004, 85,650, 89,099, 99,999.
ಇನ್ನು ವೃತ್ತ ಸುತ್ತಿರುವ ಅಳತೆಯ ಅಂಕಿಯ ಸ್ಥಾನ ಬೆಲೆ ಮತ್ತು ಮುಖ ಬೆಲೆಗಳನ್ನು ಬರೆಯಿರಿ. ಇಲ್ಲಿ ಸ್ಥಾನ ಬೆಲೆ, ಮುಖ ಬೆಲೆ. ಮುಖ ಬೆಲೆ ಅಂದಾಗ ಯಾವ ಸ್ಥಾನದಲ್ಲಿ ಅದರ ಅದ ಬರ್ತದೆ, ಅದ ಸಂಖ್ಯೆನ ಬರ್ತದೆ. ಇಲ್ಲಿ ಮುಖ ಬೆಲೆ 8 5 1 7 5 9 0 1 4 2 9 5 ಅಂದರೆ ಮುಖ ಬೆಲೆ ಅದ ಬರ್ತದೆ. ಸ್ಥಾನ ಬೆಲೆ, ಈಗ ಸ್ಥಾನ ಬೆಲೆ ಅಂದಾಗ 8 ಯಾವ ಸ್ಥಾನ ಅಂದರೆ 8000 ಸ್ಥಾನದಲ್ಲಿ ಅದ, 32,530ರಲ್ಲಿ 500 ಸ್ಥಾನದಲ್ಲಿ ಅದ. ಆಮೇಲೆ 1 10ರ ಸ್ಥಾನದಲ್ಲಿದೆ, 7 ಬಿಡಿ ಸ್ಥಾನದಲ್ಲಿದೆ, 5 50,000 ಸ್ಥಾನದಲ್ಲಿದೆ, 9 90,000 ಸ್ಥಾನದಲ್ಲಿದೆ. ಇದೇ ರೀತಿಯಾಗಿ ಇಲ್ಲಿ 0 10ರ ಸ್ಥಾನದಲ್ಲಿದೆ, ಇಲ್ಲಿ ತಪ್ಪದ, ಅದು 10ರ ಸ್ಥಾನದಲ್ಲಿದೆ. 0 0 0 10ರ ಸ್ಥಾನದಲ್ಲಿ ಅಂದರೆ 0 6 ಅಂತ ಬರಬೇಕು. ಇಲ್ಲಿ 10ರ ಸ್ಥಾನದಲ್ಲಿರೋದ್ರಿಂದ ನಾವು ಏನು ಮಾಡಬೇಕು, 0 0 ಅಂತ ಬರಬೇಕು. ಆಮೇಲೆ ಇದು ಬಿಡಿ ಸ್ಥಾನ, ಇದು 400 ಸ್ಥಾನ, ಇದು 20ರ ಸ್ಥಾನ, ಇದು 9000 ಸ್ಥಾನ, ಇವತ್ತು 5000 ಸ್ಥಾನಕ್ಕದ. ಇನ್ನು ಕೊಟ್ಟಿರೋ ಸಂಖ್ಯೆಗಳನ್ನು ಗಮನಿಸಿ ಪ್ರಶ್ನೆಗಳನ್ನು ಉತ್ತರಿಸಿ. ಇಲ್ಲಿ ಸಂಖ್ಯೆ ಕೊಟ್ಟಿದ್ದಾರೆ 9899, 3382, 43212, 13916, 34565, 14132. ಇಲ್ಲಿ 5000ಕ್ಕಿಂತಲೂ ಕಡಿಮೆ ಇರುವ ಸಂಖ್ಯೆ ಯಾವುದಂದ್ರೆ 3382. 5 ಬಿಡಿಗಳನ್ನು ಹೊಂದಿರುವ ಸಂಖ್ಯೆ 34565. ಇನ್ನು 4000ಗಳನ್ನು ಹೊಂದಿರುವ ಸಂಖ್ಯೆ 34565 ಆಗ್ತದೆ, 14135 32 ಆಗ್ತದೆ. 100ರ ಸ್ಥಾನದಲ್ಲಿರುವ 9 ಇರುವ ಸಂಖ್ಯೆ ಬರೆಯಿರಿ. 100ರ ಸ್ಥಾನದ 9 ಇರ್ತಕ್ಕಂಥದ್ದು 13916 ಅದ. ಬಿಡಿ ಮತ್ತು 100ರ ಸ್ಥಾನದಲ್ಲಿ 2 ಹೊಂದಿರೋದು 43212. 10,000ಕ್ಕೆ ಸಮೀಪದ ಸಂಖ್ಯೆ 9899. ಇನ್ನು ಕೆಳಗೆ ಕೊಟ್ಟಿರ್ತಕ್ಕಂಥ ಅಂಕಿಗಳನ್ನು ಒಮ್ಮೆ ಮಾತ್ರ ಬಳಸಿ ಅತಿ ದೊಡ್ಡ ಸಂಖ್ಯೆ, ಅತಿ ಚಿಕ್ಕ ಸಂಖ್ಯೆ ಬರೆಯಿರಿ. ಇಲ್ಲಿ ಅತಿ ದೊಡ್ಡ ಸಂಖ್ಯೆ ಬರಿಬೇಕಾದ್ರೆ 8 6 4 3ರಲ್ಲಿ ಫಸ್ಟು ದೊಡ್ಡ ಸಂಖ್ಯೆ ಬರಿಬೇಕು, ಅದಕ್ಕಿಂತ ಚಿಕ್ಕ ಸಂಖ್ಯೆ, ಅದಕ್ಕಿಂತ ಚಿಕ್ಕ ಅಂದರೆ 8643 ದೊಡ್ಡ ಸಂಖ್ಯೆ ಆಗ್ತದೆ. ಇನ್ನು ಚಿಕ್ಕ ಸಂಖ್ಯೆ ಬರಿಬೇಕಾದ್ರೆ ಇದನ್ನ ರಿವರ್ಸ್ ಬರೋದು, 8643ನ್ನು ರಿವರ್ಸ್ ಬರೆದಾಗ 3 4 6 8 ಆಗ್ತದೆ ಅಂಕಿಗಳು. ಆವಾಗ 3468. ಅದೇ ರೀತಿಯಾಗಿ ನೆಕ್ಸ್ಟ್ ಬರಬೇಕು. ಇಲ್ಲಿ ದೊಡ್ಡ ಸಂಖ್ಯೆ 9 8 4 3 2 ಅಂದ್ರೆ 98432. ಅದನ್ನ ರಿವರ್ಸ್ ಬರೆದಾಗ 23489 ಆಗ್ತದೆ. ಇದೇ ರೀತಿ ವಿದ್ಯಾರ್ಥಿಗಳು ಇವನ್ನೆಲ್ಲ ಬರೆದುಕೊಳ್ಬೇಕಾಗ್ತದೆ.
ಇನ್ನು 1 8 3 5 ಈ ಅಂಕಿಗಳನ್ನು ಒಮ್ಮೆ ಮಾತ್ರ ಬಳಸಿ ಕೆಳಗಂಡ ಸಂಖ್ಯೆಯನ್ನು ಬರೀರಿ. 4 ಅಂಕಿ ಅತಿ ದೊಡ್ಡ ಸಂಖ್ಯೆ. ಅತಿ ದೊಡ್ಡ ಸಂಖ್ಯೆ ಬರಿಬೇಕಾದ್ರೆ ದೊಡ್ಡ ಅಂಕಿಗಳನ್ನ ಬರಿಬೇಕು. ಫಸ್ಟ್ 8 5 3 1 ಆಗ್ತದೆ ಅಂದರೆ 8531 ಮೇಲೆ ಇದ್ದಂಗೆ ಬರಿಬೇಕು. ಚಿಕ್ಕ ಸಂಖ್ಯೆ ಅಂದರೆ ಅವನ್ನ ರಿವರ್ಸ್ ಬರೋದು. ಅವಾಗ 1358 ಆಗ್ತದೆ. 4073, 5 ಈ ಅಂಕಿಗಳನ್ನು ಒಮ್ಮೆ ಮಾತ್ರ ಬಳಸಿ ಕೆಳಗಿನ ಸಂಖ್ಯೆ ಬರೀರಿ. 5 ಅಂಕಿ ಅತಿ ದೊಡ್ಡ ಸಂಖ್ಯೆ. ದೊಡ್ಡ ಸಂಖ್ಯೆ ಬರಿಬೇಕಾದ್ರೆ ಫಸ್ಟ್ ಏನು ಮಾಡ್ಬೇಕಂದ್ರೆ ದೊಡ್ಡ ಅಂಕಿಗಳನ್ನು ಬರೀಬೇಕು. 7 5 4 3 0 ಆಗ್ತದೆ. ಅವಾಗ 75,430 ಆಗ್ತದೆ. ಇನ್ನು ಚಿಕ್ಕ ಸಂಖ್ಯೆ ಬರಿಬೇಕಾದ್ರೆ ನಾವು ಫಸ್ಟ್ 0 ಬರ್ದಾಗ 5 ಅಂಕಿ ಸಂಖ್ಯೆ ಆಗಲ್ಲ. ಅದಕ್ಕಿಂತ ಚಿಕ್ಕದು ಯಾವುದು ನೆಕ್ಸ್ಟ್ ಬರ್ದು 3 ಬರಿಬೇಕು. ಅವಾಗ 30,457 ಆಗ್ತದೆ. ಇನ್ನು 1, 3, 5, 8, 4 ಈ ಅಂಕಿಯನ್ನು ಒಮ್ಮೆ ಮಾತ್ರ ಬಳಸಿ ಸಂಖ್ಯೆ ಬರೀಬೇಕು. 5 ಅಂಕಿಯ ದೊಡ್ಡ ಸಂಖ್ಯೆ ಇಲ್ಲೂ 85,431 ಆಗ್ತದೆ. ಚಿಕ್ಕ ಸಂಖ್ಯೆ 13,458 ಆಗ್ತದೆ. ಇನ್ನು 29,538 ಸಂಖ್ಯೆಯಲ್ಲಿ ಸ್ಥಾನ ಬೆಲೆ ಮುಖಬೆಲೆ ಸಮವಾಗಿರುವ ಅಂಕಿ ಯಾವುದಂದ್ರೆ 8. ಯಾಕಂದ್ರೆ ಬಿಡಿ ಸ್ಥಾನ ಅದ, ಆಮೇಲೆ ಸ್ಥಾನ ಬೆಲೆ ಅದ, ಮುಖ ಬೆಲೆನೂ ಅದಾಗ್ತದೆ. ಈ ಕೆಳಗಿನ ಸಂಖ್ಯೆಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೆಯಿರಿ. ಏರಿಕೆ ಕ್ರಮ ಅಂದಾಗ ಚಿಕ್ಕದಿಂದ ದೊಡ್ಡದು ಬರಿಬೇಕು. ಇವಾಗ ಅದನ್ನ ಇಲ್ಲಿ ಬರೀದರು. ಚಿಕ್ಕ ಸಂಖ್ಯೆದಲ್ಲಿ ಚಿಕ್ಕ ಸಂಖ್ಯೆ ಯಾವುದು? ಇದು ಚಿಕ್ಕ ಸಂಖ್ಯೆ. ಅದಕ್ಕಿಂತ ದೊಡ್ಡ ಸಂಖ್ಯೆ, ಅದಕ್ಕಿಂತ ದೊಡ್ಡ ಸಂಖ್ಯೆ, ಅದಕ್ಕಿಂತ ದೊಡ್ಡ ಸಂಖ್ಯೆ, ಅದನ್ನು ಈ ರೀತಿ ಬರೀಬೇಕು. 3608 ಇದಕ್ಕಿಂತ ದೊಡ್ಡದು, 4943 ಅದಕ್ಕಿಂತ ದೊಡ್ಡದು, 8769 ಅದಕ್ಕಿಂತ ದೊಡ್ಡದು, 9863. ಇನ್ನು ಇಳಿಕೆ ಕ್ರಮ ಅಂದಾಗ ಅವನೇ ಸೇಮನ್ನು ಇಲ್ಲಿ ಬರಿಬೇಕಾಗ್ತದೆ. ಸೇಮ ಇಳಿಕೆ ಕ್ರಮ ಈ ರೀತಿ ಬರ್ತದೆ. ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮ ಇಲ್ಲಿ ಬರೆಯಲಾಗಿದೆ. ಅದ್ರ ಜೊತೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಏರಿಕೆ ಕ್ರಮ, ಇಳಿಕೆ ಕ್ರಮ. ಕವಿತಾಳ ತೋಟದಲ್ಲಿ ಈ ವರ್ಷ 6734 ತೆಂಗಿನಕಾಯಿ, 3568 ಮಾವಿನ ಹಣ್ಣು, 1705 ನುಗ್ಗೆಕಾಯಿ ಹಾಗೂ 5050 ದಾಳಿಂಬೆ ಹಣ್ಣುಗಳು ಬೆಳೆದಿವೆ. ಈ ಸಂಖ್ಯೆಗಳನ್ನು ಮತ್ತು ಬೆಳೆಗಳನ್ನು ಏರಿಕೆ ಅಥವಾ ಇಳಿಕೆ ಕ್ರಮದಲ್ಲಿ ಬರೆಯಿರಿ.
ಇಲ್ಲಿ ಏರಿಕೆ ಕ್ರಮದಲ್ಲಿ ಬರೆದಾಗ ಏರಿಕೆ ಸಂಖ್ಯೆ 1705ಕ್ಕಿಂತ ದೊಡ್ಡದು 3568, ಅದಕ್ಕಿಂತ ದೊಡ್ಡದು 5050, ಅದಕ್ಕಿಂತ ದೊಡ್ಡದು 6734. ಹಾಗಾದ್ರೆ ನುಗ್ಗೆಕಾಯಿಗಿಂತ ಮಾವಿನ ಹಣ್ಣು ಬೆಲೆ ಹೆಚ್ಚದ, ಮಾವಿನ ಹಣ್ಣಿಗಿಂತ ದಾಳಿಂಬೆ ಅದು, ದಾಳಿಂಬೆಗಿಂತ ತೆಂಗಿನಕಾಯಿ ಅದ. ಅದೇ ರೀತಿ ಇಳಿಕೆ ಕ್ರಮ ನೆಕ್ಸ್ಟ್ ಕೇಳಿದ್ರೆ ಅದನ್ನ ಇಳಿಕೆ ಕ್ರಮ ರಿವರ್ಸ್ ಬರೋದು. ಇದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆ, ಕ್ರಿಕೆಟ್ ಆಟದಲ್ಲಿ ಲೋಕೇಶ್, ಚರಣ್, ನೇಸರ್, ಕುಮಾರ್ ಗಳಿಸಿರ್ತಕ್ಕಂಥ ಅಂಕವನ್ನು ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮದಲ್ಲಿ ಇಲ್ಲಿ ಬರೀಬೇಕು. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಸಂಖ್ಯೆಯನ್ನು ಬರೆಯಿರಿ. ಇಲ್ಲಿ ವಿಸ್ತೃತ ರೂಪದಲ್ಲಿ ಬರೆಯೋದದ. ಹಾಗಾದ್ರೆ ಇಲ್ಲಿ ನೋಡ್ರಿ, 8415, 8 ಯಾವ ಸ್ಥಾನದಲ್ಲಿದೆ? ಸಾವಿರ ಸ್ಥಾನದಲ್ಲಿ. ಅವಾಗ 8 ಇಂಟು 1000 ಆಗ್ತದೆ. ಪ್ಲಸ್ 4 ನೂರ ಸ್ಥಾನದಲ್ಲಿ, ಅವಾಗ ಪ್ಲಸ್ 4 ಇಂಟು 100 ಆಗ್ತದೆ. ಪ್ಲಸ್ 1 ಹತ್ತರ ಸ್ಥಾನದಲ್ಲಿ, ಅವಾಗ 1 ಇಂಟು 10 ಆಗ್ತದೆ. ಪ್ಲಸ್ 5 ಬಿಡಿ ಸ್ಥಾನದಾಗ 5 ಇಂಟು 1 ಆಗ್ತದೆ. ಹೀಗೆ ವಿಸ್ತೃತ ರೂಪದಲ್ಲಿ ಬರೀಬೇಕು. ಅದೇ ರೀತಿಯಾಗಿ 58,791 5 ಇಂಟು 10,000 ಸ್ಥಾನದಲ್ಲಿ 5 ಪ್ಲಸ್ 8 ಇಂಟು 1000 ಪ್ಲಸ್ 7 ಇಂಟು 100 ಪ್ಲಸ್ 9 into 10 plus 1 into 1, ಇದೇ ರೀತಿಯಾಗಿ ಇವುಗಳನ್ನೆಲ್ಲನೂ ಬರಿಬೇಕಾಗ್ತದೆ. 94,738ನ್ನು 9 ಇಂಟು 10,000 ಪ್ಲಸ್ 4 ಇಂಟು 1000 ಪ್ಲಸ್ 7 into 100 plus 3 into 10 plus 8 into 1 ಆಗ್ತದೆ. ಇಲ್ಲಿ ಒಂದು ಕಿರು ಪರೀಕ್ಷೆದ ಸೇಮ್ 98,760ನ್ನು ವಿಸ್ತೃತ ರೂಪದಲ್ಲಿ ಬರೀರಿ. ವಿಸ್ತೃತ ರೂಪ ಈ ರೀತಿ ಆಗ್ತದೆ. 57320 ಈ ಅಂಕಿಗಳನ್ನು ಒಮ್ಮೆ ಮಾತ್ರ ಬಳಸಿ ಅತಿ ದೊಡ್ಡ ಸಂಖ್ಯೆ, ಅತಿ ಚಿಕ್ಕ ಸಂಖ್ಯೆ ಬರೀಬೇಕು. ದೊಡ್ಡ ಸಂಖ್ಯೆ 75,320, ಚಿಕ್ಕ ಸಂಖ್ಯೆ 20,357. 95740 ಸುತ್ತಿರುವ ಅಂಕಿಗಳ ಮುಖಬೆಲೆ ಸ್ಥಾನ ಬೆಲೆ ಬರೀರಿ. ಒಂಬತ್ತರ ಸ್ಥಾನ ಬೆಲೆ 9000 ಆಗ್ತದೆ. ಒಂಬತ್ತರ ಮುಖಬೆಲೆ 9, ನಾಲ್ಕರ ಸ್ಥಾನ ಬೆಲೆ 4, ನಾಲ್ಕರ ಮುಖಬೆಲೆ 4 ಆಗ್ತದೆ. ನಂತರ ಇಲ್ಲಿ ವಿದ್ಯಾರ್ಥಿ ಏನು ಮಾಡಬೇಕು, ನಿಮ್ಗೆ ಯಾವ ಬರ್ತದೆ ಅಂದ್ರೆ ಮಾರ್ಕನ್ನು ಮಾಡಬೇಕು. ಈ ರೀತಿ ಮಾರ್ಕನ್ನು ಮಾಡಿಕೊಳ್ಬೇಕು. ಇಷ್ಟು ಪುನರಾವರ್ತನೆ ಮತ್ತು ಸಂಕಲನ ಚಟುವಟಿಕೆ ಪುಸ್ತಕದಲ್ಲಿ ಬರ್ತಕ್ಕಂಥ ಲೆಕ್ಕಗಳು. ವಿದ್ಯಾರ್ಥಿಗಳಿಗೂ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you all.